ಉದ್ಯೋಗ ನೀಡದೆ ವಂಚಿಸುತ್ತಿರುವ ಜಿಂದಾಲ್ ಕಾರ್ಖಾನೆ ವಿರುದ್ಧ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿ ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಇವತ್ತು ಜಿಂದಾಲ್ ಕಾರ್ಖಾನೆ ಹಿಂದೆ ಕೂಡ ಸುಮಾರು ಸರಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಕನ್ನಡಿಗರಿಗೆ ಉದ್ಯೋಗ ತಗೋತಾ ಇಲ್ಲ, ಬೇರೆ ರಾಜ್ಯದಿಂದ ಬಂದು ಈ ನಮ್ಮ ರಾಜ್ಯದಲ್ಲಿ ಇವತ್ತು ಕಾರ್ಖಾನೆ ನಡೆಸ್ತಾ ಇದ್ದಾರೆ. ನಮ್ಮ ಕನ್ನಡಿಗರಿಗೆ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಖಂಡಿಸ್ತಾ ಇದೆ. ಇದು ಒಂದು ವೇಳೆ ಏನಾದರೂ ನೀವು ಉದ್ಯೋಗ ತಗೊಂಡಿಲ್ಲ ಅಂತಂದರೆ, ಇವತ್ತು ಏನು ನೀವು ಜಮೀನು ಪಡೆದಿದ್ರಿ, 3677 ರೈತರ ಜಮೀನು ಪಡೆದಿದ್ರಿ, ಅದನ್ನು ಮತ್ತೆ ಹಿಂದೆ ವಾಪಸ್ ಕೊಡುವಂಥ ಸಮಯ ಬರಬೇಕಾಗ್ತದೆ. ಅದಕ್ಕಾಗಿ ಕರ್ನಾಟಕ ನವನಿರ್ಮಾಣ ಸೇನೆ ಖಂಡಿಸ್ತಾ ಇದೆ. ಒಂದು ವೇಳೆ ಏನಾದರೂ ನೀವು ಅದನ್ನು ತೀರ್ಮಾನ ತೊಗೊಂಡಿಲ್ಲ, ಕನ್ನಡಿಗರಿಗೆ ಕೆಲಸ ಕೊಡಲಿಲ್ಲ ಅಂತಂದರೆ, ಇವತ್ತು ಜಿಂದಾಲ್ ಕಾರ್ಖಾನೆ ಇವತ್ತು ಮುತ್ತಿಗೆ ಹಾಕಿ ಬೀಗ ಹಾಕುವಂಥ ಕೆಲಸ ಇಡೀ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗ್ತಂತ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಸರ್ಕಾರಕ್ಕೆ ಹಿಂದೆ ಕೂಡ ನಾವು ಎಷ್ಟೋ ಸಾರಿ ಗಮನಕ್ಕೆ ತಂದಿದ್ದೇವೆ, ಆದರೂ ಸರ್ಕಾರ ಕಣ್ಣನ್ನು ಕಾಣಲಿಲ್ಲ, ಕಿವಿನೂ ಕೇಳಲಿಲ್ಲ. ಆದರೆ ಈಗಿನ ಸರ್ಕಾರ ಅಂತೂ ಮುಂಬಾಗಿಲಿಂದ ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಹಿಂಬಾಗಿಲಿಂದ ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ ತಂದು ನಮಗೆ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇದಕ್ಕೆ ರೊಚ್ಚಿಗೆದ್ದು ಮುಂದಿನ ದಿನದಲ್ಲಿ ಕೂಡ ಈ ಹೋರಾಟ ಮುಖಾಂತರ ಅವರಿಗೆ ಮತ್ತೊಂದು ಸಾರಿ ಅವರು ಧಿಕ್ಕಾರಿಸ್ಬೇಕಾಗ್ತಂತ ನಾನು ಮಾಧ್ಯಮ ಮುಖಾಂತರ ಹೇಳಿಕ್ಕೆ ಇಚ್ಛೆ.
ಈ ಕಾರ್ಖಾನೆಯಲ್ಲಿ ಏನು ಪ್ರಾಪರ್ಟಿ ಅಕ್ವೈರ್ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ನೌಕರಿ ತೊಗೊಂಡಿರ್ತಾರೆ?
ಇಲ್ಲ ಸರ್, ಇನ್ನೂವರೆಗೂ ರೈತರ ಜಮೀನು ತಗೊಂಡು ರೈತರಿಗೆ ಇವರು ಸುಳ್ಳು ಆಶ್ವಾಸನೆ ಈ ಜಿಂದಾಲ್ ಕಾರ್ಖಾನೆದವರು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ರೈತರ ಮಕ್ಕಳಿಗೂ ಇವತ್ತು ಉದ್ಯೋಗ ತೊಗೊಂಡಿಲ್ಲ, ಬೇರೆ ರಾಜ್ಯದವರು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಆಗಿದೆ. ಆದ ಕಾರಣಕ್ಕಾಗಿ ರೈತರ ಮಕ್ಕಳಿಗೆ ತೊಗೋಬೇಕಾಗಿತ್ತು, ತೊಗೊಂಡೇ ಇಲ್ಲ ಅವರು. ಅದಕ್ಕಾಗಿ ಸರ್ಕಾರ ಇದಕ್ಕೇನು ಬೆಂಬಲ ನಿಂತಿದೆ ಅಂತ ನಮಗೆ ಅನ್ನಿಸ್ತಾ ಇದೆ.